ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಅಮ್ಮು ಮತ್ತು ಆರಾಧನಾ ನಡುವೆ ಯುದ್ಧ ಶುರುವಾಗಿದೆ. ಅಬ್ಬಬ್ಬಾ, ಆರಾಧನಾ ಆಡ್ತಿರೋ ನಾಟಕಕ್ಕೆ ಅಮ್ಮು ಒಲ ಒಲ ಅಂತ ಒದ್ದಾಡ್ತಿದ್ದಾಳೆ. ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮಲ ಮಾತಾಡಿದ ಎಲ್ಲವನ್ನ ಕೂಡ ಕೆಲಸದವರು ಕೇಳಿಸ್ಕೊಂಡು ಬರ್ತಾರೆ. ಆಕೆ ರೇಷ್ಮಾ ಜೊತೆ ಮಾತಾಡ್ತಾ, ನೀನು ಕ್ಲೋಸ್ ಆಗಿ ಮೂವ್ ಮಾಡ್ತಾ ಪ್ರೀತಿ ಮತ್ತೆ ಆಗೋ ರೀತಿ ಮಾಡು, ನಿನ್ನ ಪ್ರೀತಿಗೆ ಸುಶಾಂತ್ ಬೀಳಬೇಕು, ನಿನ್ನಿಬ್ರು ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿಯಲ್ಲಿ, ಈ ಆರಾಧನನ ಮನೆಯಿಂದ ಕಳಿಸ್ಲೇಬೇಕು ಅಂತ ಹೇಳಿದ ಮಾತನ್ನ ಕೇಳಿಸ್ಕೊಂಡು ಆರಾಧನಾಗೆ ಹೇಳಿದಾಗ ಈ ಕಡೆ ಆರಾಧನಾ ಈ ರೀತಿಯೆಲ್ಲ ಮಾಡ್ತಾಳ, ಅವಳು ಇಷ್ಟು ಮಟ್ಟಿಗೆ ಇಳಿತಾಳ ಅಂತ ಅನ್ಕೋತಿದ್ದಾರೆ. ದಯವಿಟ್ಟು ನಾನು ಚಾಡಿ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ ಅಂದಾಗ ನಿಮ್ಮ ಅನಿಸ್ಥಿತಿ ನೀವು ಯಾಕೆ ಹೇಳಿದ್ರಿ ಅಂತ ಕೂಡ ಗೊತ್ತದೆ. ಹಾಗೆ ಆರಾಧನಾ ಅಮ್ಮ ಅಮಲ ಕೂಡ ಎಂಥವಳು ಅಂತ ನನಗೆ ಗೊತ್ತದೆ ಅಂತ ಆರಾಧನಾ ಹೇಳ್ತಾಳೆ. ನಂತರ ಅದೇ ಯೋಚನೆಯಲ್ಲಿ ಬರ್ತಿದ್ದಾಳೆ. ಈ ಕಡೆ ಸುಶಾಂತ್ ರೂಮಲ್ಲಿ ಇರ್ತಾರೆ. ಈ ಕಡೆ ಆರಾಧನಾ ತುಂಬ ಕುಸ್ತೋಗಿದ್ದಾಳೆ. ನನ್ನ ಬದುಕನ್ನು ಉಳಿಸ್ಕೋಬೇಕು, ಈ ಅಮಲ ನನ್ನ ವಿರುದ್ಧ ಕತ್ತಿ ಮಸತಿದ್ದಾಳೆ, ನನ್ನ ವಿರುದ್ಧ ನನ್ನ ಗಂಡನ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾಳೆ, ರೇಷ್ಮಾ ಮತ್ತು ಅಮ್ಮ ಸೇರ್ಕೊಂಡು ಮಾಡ್ತಿರೋದನ್ನ ಹೇಗೆ ನಾನು ತಡೀಲಿ, ನನ್ನ ಗಂಡನ ಹೇಗೆ ಉಳಿಸ್ಕೊಳ್ಳಿ ಅಂತ. ಈ ಕಡೆ ಸುಶಾಂತ್ ಆರಾಧನಾ ಅವರೇ, ಏನಾಯಿತು, ಯಾಕೆ ಈ ರೀತಿ ಇದ್ದೀರಾ? ಹೋ, ಆ ಲಿಪ್ಸ್ಟಿಕ್ ಮ್ಯಾಟರ್ಗೆ ಈ ರೀತಿ ಬೇಜಾರು ಮಾಡ್ಕೊಂಡಿದ್ರ? ಅಯ್ಯೋ, ಅದು ಬೇಕು ಅಂತ ಆಗಿದ್ದಲ್ಲ, ಫೋರ್ಸ್ ಬಳಿ ಐಸ್ ಕ್ರೀಮ್ ತಿನ್ನೋಣ ಅಂತ ರೇಷ್ಮಾ ಹೇಳಿದ್ಲು. ನಾನು ಓಕೆ ಅಂತ ಹೇಳಿದೆ. ಸೆಲ್ಫಿ ತೊಗೊಳಕ್ಕೆ ಬಂದಾಗ ಆ ಟೈಮಲ್ಲಿ ಆಗಿರೋದಷ್ಟೇ, ಆ ರೀತಿ ಏನೂ ಕೂಡ ತಪ್ಪು ತಿಳ್ಕೊಬೇಡಿ, ಆ ರೀತಿ ಏನೂ ಕೂಡ ಇಲ್ಲ ಅಂದ ತಕ್ಷಣ ಅಪ್ಕೊಂಡ್ಬಿಡ್ತಾಳೆ ಆರಾಧನಾ. ತಕ್ಷಣ ಯಾಕೆ ಏನಾಯಿತು, ಏನಾದರೂ ಬೇಜಾರಾಯ್ತಾ, ಯಾರಿಗೇನಾದರೂ ಅಂದ್ರ ಅಂತ ಕೇಳ್ತಿದ್ರೆ ಆಗೇನೂ ಇಲ್ಲ ಸುಶಾಂತ್ ಅವರ. ಏನಾಯಿತು ಎಂತು ಅಂತ ಹೇಳಿದ್ರೆ ಅಮಲ ಅಂತ ಹೇಳಬೇಕಾಗುತ್ತೆ. ಆದರೆ ನಿಮ್ಮ ಅಕ್ಕನ ವಿಶ್ವನ ನೀವು ನಂಬೋಕೆ ರೆಡಿ ಇಲ್ಲ, ಹಾಗಂದ್ಮೇಲೆ ನಾನು ಹೇಗೆ ಸತ್ಯ ಹೇಳಿ ಅಂತ ಅನ್ಕೋತಾಳೆ. ಜೊತೆಗೆ ಇಲ್ಲ, ನಾನು ಈ ರೀತಿ ಹತ್ಕೊಂಡು ಕುತ್ಕೋಬಾರ್ದು ಅಂತ ಕೂಡ ಅನ್ಕೋತಾಳೆ. ಜೊತೆಗೆ ನೀವು ಯಾವತ್ತೂ ನನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ, ಯಾವತ್ತೂ ನನ್ನ ಜೊತೆಲೇ ಇರ್ತೀರಾ ಅಲ್ವಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ಆರಾಧನಾ ಅವರೇ, ನಿಮ್ಮ ಬಿಟ್ಟು ಬದುಕೋ ಶಕ್ತಿ ನನಗೂ ಕೂಡ ಇಲ್ಲ, ಕನಸಲ್ಲೂ ಕೂಡ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಯಾಗೆ ಇರ್ತೀನಿ ಅಂತ ಹೇಳ್ತಾರೆ. ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಹಚ್ಕೊಂಡಿದ್ದೀನಿ, ನೀವೇ ನನಗೆಲ್ಲ, ನಿಮ್ಮನ್ನು ಬಿಟ್ಟರೆ ನನಗೆ ಪ್ರಪಂಚನೇ ಇಲ್ಲ, ನೀವೇ ನನ್ನ ಪ್ರಪಂಚ ಅಂತ ಆರಾಧನಾ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ. ಈ ಕಡೆ ಸುಶಾಂತ್ಗೆ ಜೊತೆಗೆ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಆದರೆ ಯಾವಾಗಲೂ ಕೂಡ ಇದೇ ರೀತಿ ಬೇಜಾರು ಮಾಡ್ಕೋತಾ ಇರಿ, ಯಾಕಂದರೆ ಈ ರೀತಿ ನಡ್ಕೊಂಡಾಗ ನೀವು ನನಗೆ ಅಪ್ಕೋತೀರ ಅಲ್ವಾಗ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾರೆ. ಇದರಿಂದಾಗಿ ಆರಾಧನಾ ಕೂಡ ಖುಷಿ ಪಡ್ತಾಳೆ. ನಂತರ ಈ ಕಡೆ ತನ್ನ ಹೆಂಡತಿನ ಸಮಾಧಾನ ಮಾಡ್ತಾರೆ ಈ ಕಡೆ ಸುಶಾಂತ್. ನಂತರ ಈ ಎಲ್ಲವೂ ಕೂಡ ನಡೀತಾ ಇದೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಗಣಪತಿ ಅಂಕಲ್ ಪೇಪರ್ ಓದು ಕಾಫಿ ಕುಡಿತಿದ್ದಾರೆ. ಅಷ್ಟರಲ್ಲಿ ಪೇಪರ್ ಬಂತ, ಹೋಗಿ ಪೇಪರ್ ತೊಗೊಂಡು ಬಾ, ನಾನೇ ಹೋಗ್ತಿದ್ದೆ, ನೀನು ಬಂದ್ಯಲ್ಲ ಹೇಗೂ ಕಾಫಿ ಕುಡಿತಿದ್ದೀನಲ್ವಾ, ಹೋಗು ಪೇಪರ್ ತೊಗೊಂಡ್ಬಂದ್ಬಿಡು ಅಂತ ಕೆಲಸದವ್ರಿಗೆ ಹೇಳ್ತಾರೆ. ಕೆಲಸದವ್ರ ಆಂಟಿ ಕೂಡ ಪೇಪರ್ ತರ್ತಾರೆ. ರಾಶಿ ಭವಿಷ್ಯನ ಓದು, ನಂದು ಸಿಂಹ ರಾಶಿ ಕಟಕ ರಾಶಿ ಅಂತ ಎಲ್ಲ ಹೇಳ್ತಿದ್ದಾರೆ. ನಂತರ ಇಲ್ಲಿ ರಾಶಿ ಭವಿಷ್ಯನ ಕೂಡ ಓದ್ತಾರೆ. ಈ ಕಡೆ ಸಕ್ಕದಾಗಿ ಓದ್ತಾರೆ. ಅವ್ರಿಗೆ ಏನು ಬೇಕು ಆರಾಧನಾ ಏನು ಹೇಳ್ಕೊಟ್ಟಿದ್ಲೋ ಅದನ್ನೇ ಓದ್ತಿದ್ದಾರೆ ಕೆಲಸದವ್ರು ಕೂಡ.
ಕುತ್ಕೊಂಡು ತಿಂದರೆ ಸಾಕಾಗೋದಿಲ್ಲ, ಹೋಗಿ ದುಡಿಬೇಕು, ಎಮ್ಮೆ ಥರ ಕುತ್ಕೊಂಡು ತಿನ್ನೋದಲ್ಲ, ದುಡ್ದು ತಿನ್ನಬೇಕು, ಕೂತ್ಕೊಂಡು ತಿಂದರೆ ಕುಡಿಕೆ ಹೊನ್ನು ಸಾಲದು ಅಂತ ಹೇಳು ಭವಿಷ್ಯನ ಕೇಳಿದೆ. ಇನ್ನು ಈ ರೀತಿ ಎಲ್ಲ ಬರ್ದಿದ್ದಾರೆ ನನ್ನ ಭವಿಷ್ಯದಲ್ಲಿ ಅಂತ ಅನ್ಕೋತಾರೆ. ನಂತರ ಈ ಕಡೆ ಸುಶಾಂತ್ ಕೂಡ ಬರ್ತಾರೆ. ಆ ಸುಶಾಂತ ಬರೋಕ್ಕೂ ಇನ್ನೇನು ಆಗಬೇಕು ಅಷ್ಟರಲ್ಲಿ ಸುಶಾಂತ್ ಭವಿಷ್ಯನ ಹೇಳು ಅಂತಿರ್ತಾರೆ. ಅಷ್ಟರಲ್ಲಿ ಸುಶಾಂತ್ ಕೂಡ ಬಂದಿದ್ದೆ. ಈ ಕಡೆ ಸುಶಾಂತ್ ಅವರ ಭವಿಷ್ಯನ ಹೇಳೋಕೆ ಮುಂದಾಗ್ತಾರೆ ಕೆಲಸದವರು. ಅಯ್ಯೋ, ಅಪ್ಪವ್ರ ಭವಿಷ್ಯದಲ್ಲಿ ಇವತ್ತು ಎಲ್ಲೂ ಕೂಡ ಹೊರಗಡೆ ಹೋಗ್ಬಾರ್ದು ಅಂತಿದೆ, ಹೆಂಡತಿ ಜೊತೆ ಇರಬೇಕು ಅಂತಿದೆ, ಹೊರಗಡೆ ಹೋದ್ರೆ ಕೆಟ್ಟದಾಗತ್ತಂದೆ ಅಂದಾಗ ಇದನ್ನ ನೀವು ಕೂಡ ನಂಬ್ತೀರಾ ಆ, ಅಂತ ಕೆಲಸದವ್ರನ್ನ ಕೇಳ್ತಿದ್ದಾರೆ ಸುಶಾಂತ್. ಹೌದು, ಒಮ್ಮೆ ನನ್ನ ಗಂಡನೂ ಹೋಗಬೇಡ ಅಂತ ಹೇಳಿದ್ರು ಕೂಡ ಹೋಗೇ ಹೋಗ್ತೀನಿ ಅಂತ ಹೋದ್ರು. ಆಮೇಲೆ ಏನಾಯಿತು ಗೊತ್ತಾ, ಹೆಚ್ಚು ಕಡಿಮೆ ಆಗ್ಬಿಡ್ತು. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವಿವತ್ತು ಹೊರಗಡೆ ಅಂತೂ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ನಂತರ ಇದು ಯಾವ್ದನ್ನ ಕೂಡ ನಂಬೋಕೆ ರೆಡಿ ಆಗಿಲ್ಲ ಗಣಪತಿ ಅಂಕಲ್. ಇದನ್ನೆಲ್ಲ ಬರ್ದಿದ್ದಾರೆ ಕೊಡಿ, ಇಲ್ಲಿ ಹೋಗ್ತೀನಿ ಅಂತ ಇಸ್ಕೋತಾರೆ. ಅಲ್ಲಿ ಬೇರೆ ಏನೋ ಇದೆ, ನೀನೇನೋ ಹೇಳ್ದೆ, ಇಲ್ಲೇನೋ ಇದೆ ಅಂದಾಗ ಅಯ್ಯೋ ನಿಮಗೆ ಕಣ್ ಸರಿಯಾಗಿ ಕಾಣಿಸ್ತಿಲ್ಲ, ಕನ್ನಡಕ ಹಾಕಿಲ್ವಲ್ಲ ಅದಕ್ಕೋಸ್ಕರ ಅಂದಾಗ ಹೋಗಿ ಕನ್ನಡಕ ತೊಗೊಂಡ್ಬಾ, ನಾನು ಕೂಡ ನೋಡ್ತೀನಿ ಅಂದಾಗ ಮೊದಲು ನಾನು ಯಜಮಾನ್ರಿಗೆ ಕಾಫಿ ಕೊಡಬೇಕು, ಕಾಫಿ ಕೊಟ್ಟರೆ ಸಾಕಾಗುತ್ತಾ, ಪೇಪರ್ ಕೂಡ ಜೊತೆಲಿ ಕೊಡ್ಬೇಕಲ್ವಾ ಅಂತ ಹೇಳಿ ಪೇಪರ್ ಕೂಡ ತೊಗೊಂಡು ಇಸ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾರೆ ಕನ್ನಡಕ ತರ್ತೀನಿ ಅಂತ. ನಂತರ ನೀವು ಹೇಳ್ಕೊಟ್ಟೋದಕ್ಕೆ ಮಾತಾಡ್ತೀನಿ ಅಮ್ಮ ಅಂದಾಗ thanks ಅಕ್ಕ ಅಂತ ಹೇಳ್ತಾರೆ ಆರಾಧನಾ ಕೂಡ ಅವ್ರಿಗೆ. ನಾನು ಪೇಪರ್ನ ಕನ್ನಡಕ ಹಾಕೊಂಡು ಹೋಗ್ತೀನ, ಏನಪ್ಪ ಇದು ಅಂತ ಅನ್ಕೊಂಡು ಯೋಚನೆ ಮಾಡ್ತಿದ್ದಾರೆ ಗಣಪತಿ ಅಂಕಲ್ ಕೂಡ. ಅಷ್ಟರಲ್ಲಿ ಏನಿದು ಸುಶಾಂತ್, ನೀನು ಕೆಲ್ಸಕ್ಕೆ ಹೋಗ್ಬಾರ್ದಂತೆ, ನೀನು ಹೆಂಡತಿ ಜೊತೆನೇ ಇರ್ಬೇಕಂತೆ, ನೀನು ಕೂಡ ಇದನ್ನೆಲ್ಲ ನಂಬ್ತೀಯಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ಹಾಗೇನಿಲ್ಲ ಮಾವ ಅಂತ ಹಾಗೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ರೇಷ್ಮಾ ಬರ್ತಾಳೆ. ಇನ್ನೂ ಏನು ಸುಶಾಂತ್ ರೆಡಿ ಆಗಿಲ್ವಾ, ಮೀಟಿಂಗ್ ಇದೆ ನಡಿ ಹೋಗೋಣ ಅಂತಿದ್ದಾಗೆ. ಮೀಟಿಂಗ ಯಾವಾಗ ಇನ್ಫಾರ್ಮೇಶನ್ ಬಂತು ಅಂದ್ರೆ ಮೀ ಗೂಗಲ್ನಲ್ಲಿ ಬಂತಲ್ವಾ, ಇಮೇಲ್ ಮಾಡಿದ್ರಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ನಾನು ನೋಡ್ಲೇ ಇಲ್ವಲ್ಲ, ಇನ್ನು ನೋಡ್ತೀನಿ ಅಂದಾಗ ಅಯ್ಯೋ ನೋಡೋದಕ್ಕೆಲ್ಲ ಟೈಮ್ ಇಲ್ಲ, ಮೊದಲು ನಡೀತಾ ಇರು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ. ಅಷ್ಟರಲ್ಲಿ ಆರಾಧನಾ ಬಂದಿದ್ರ. ಎಲ್ಲಿಗೆ ಹೋಗ್ತಿದ್ರಾ ನೀವು, ನನ್ನ ಗಂಡ ಎಲ್ಲೂ ಕೂಡ ಇವತ್ತು ಬರ್ತಿಲ್ಲ, ನೀವೇ ಹೋಗಿ ಅಂದಾಗ ಯಾಕೆ ಬರ್ತಿಲ್ಲ, ನಾನೇ ಕೆಲ್ಸಕ್ಕೆ ಹೋಗ್ತಿಲ್ಲ ಆರಾಧನಾ ಅವರೇ ಅಂತ ಕೇಳ್ತಾರೆ. ಇಲ್ಲ, ಅಮ್ಲಾ ಅಕ್ಕ ಹೇಳಿದ್ದಾರೆ ಇವತ್ತು ಯಾವುದೇ ಕಾರಣಕ್ಕೂ ನೀವು ಹೋಗ್ಬಾರ್ದಂತೆ ಅಂತ ಹೇಳ್ತಿದ್ದಾಗೆ ಅಮ್ಲಾ ಕೂಡ ಬರ್ತಾಳೆ. ಏನಪ್ಪ ಇದು, ನಾನೇನು ಹೇಳ್ದೆ ಅಂತ, ಏನಕ್ಕೆ ಅಕ್ಕ ಹೇಳಿಲ್ಲ ನಾನು ಹೋಗ್ಬಾರ್ದು ಅಂತ ಅಂದಾಗ ಹೌದು ರಾಶಿ ಭವಿಷ್ಯ ಇವತ್ತು ನಿಮ್ದು ಚೆನ್ನಾಗಿ ಬಂದಿಲ್ವಂತ, ನನ್ನ ತಮ್ಮ ಹೊರಗಡೆ ಹೋಗ್ಬಾರ್ದು, ಅವನಿಗೋಸ್ಕರ ನಾನು ವ್ರತ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳ್ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ನೀವು ಹೊರಗಡೆ ಹೋಗೋಕೆ ಹೋಗ್ತಿದ್ರ ಅಲ್ವಾ, ಅದಕ್ಕೋಸ್ಕರ ಹೇಳಿದಾಯ್ತು. ಅದಕ್ಕೆ ಹೇಳಿದ್ದಾರೆ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ನನ್ನ ಗಂಡನ ಹೊರಗಡೆ ಕಳ್ಸೋದಿಲ್ಲ, ನೀವು ಏನೇ ಮೀಟಿಂಗ್ ಮಾಡ್ಕೋಬೇಕು ಅಂದರೂ ನೀವೇ ಹೋಗಿ ಮಾಡ್ಕೊಳ್ಳಿ, ಮಾವನ ಹತ್ರ ನಾನು ಹೇಳ್ತೀನಿ, ನೀವೇ ಅಟೆಂಡ್ ಮಾಡಿ ಅಂತ ರೇಷ್ಮಾಗೆ ಹೇಳ್ತಾರೆ. ನಂತರ ಅಷ್ಟರಲ್ಲಿ ಏನು ನಮ್ಮ ಅಮಲ ಈ ರೀತಿ ವ್ರತ ಮಾಡ್ತಿದ್ದಾಳೆ ಅಂತ ಗಣಪತಿ ಅಂಕಲ್ ಅನ್ಕೋತಾರೆ, ಅಮಲ ಈ ರೀತಿ ವ್ರತ ಮಾಡ್ತಿದ್ದಾಳೆ ಅಂತ ರೇಷ್ಮಾ ಕೂಡ ಅನ್ಕೋತಾರೆ. ಅಷ್ಟರಲ್ಲಿ ಅಮಲನೇ ಅಲ್ಲಿಗೆ ಬರ್ತಾರೆ. ಸಾವಿತ್ರಿ ಅವ್ರು ಕೂಡ ಅದನ್ನ ಕೇಳಿಸ್ಕೊತಿದ್ದಾರೆ. ಈ ಕಡೆ ಏನ್ ಮಾತಾಡ್ತಿದ್ಯಾ ಆರಾಧನಾ ನೀನು ವ್ರತ ಗ್ರಿತ ಅಂತ ಅಂತ ಹೇಳ್ತಿದ್ರೆ, ಹೌದಲ್ ಅಲ್ವಾಕ ನೀವು ಹೇಳ್ಬೇಡಿ ಅಂತ ಹೇಳಿದ್ರೆ, ಆದ್ರೆ ಏನ್ ಮಾಡುದು, ಇವ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಸತ್ಯ ಹೇಳ್ಬೇಕಾಯ್ತು, I am really sorry, ನಾನು ಅದಕ್ಕೆ ನನ್ನ ಗಂಡಂಗೋಸ್ಕರ ವ್ರತ ಮಾಡ್ತಿದ್ದಾಳೆ ಅಂದ್ರೆ ನಂಗೆ ಖುಷಿ ಆಗೋದಿಲ್ವಾ, ನೀವು ನಿಮ್ಮ ತಮ್ಮಂಗೋಸ್ಕರ ವ್ರತ ಮಾಡ್ತಿದ್ರ ಅಲ್ವಾ, ಕೆಟ್ಟದ್ದಾಗಬಾರ್ದು, ಇವತ್ತು ಪೇಪರಲ್ಲಿ ಕೆಟ್ಟದ್ದು ಬಂದಿದೆ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಏನದು ಪೇಪರ್ ಓದಿದ್ದೆ ನಾನು ಫಸ್ಟು, ಅಂಥದ್ರಲ್ಲಿ ಅಮಲಂಗೆ ಹೆಂಗೆ ಗೊತ್ತಾಯಿತು ಅಂದಾಗ ಅದನ್ನೆಲ್ಲ ನಾನು ಹೇಳ್ತೀನಿ ಅಂತ ಹೇಳಿ ಏನೋ ಒಂದು ಕತೆ ಕಟ್ಟು ಪುರಾಣ ಬಿ ಬಿಗಿತಾಳೆ ಈ ಕಡೆ ಆರಾಧನಾ. ನಂತರ ಅಕ್ಕ ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಹೌದು ನನ್ನ ತಮ್ಮ ಅಲ್ವಾ, ನನ್ನ ತಮ್ಮನಿಗೋಸ್ಕರ ಇಷ್ಟು ಮಾಡದೇ ಇರೋಕ್ಕಾಗತ್ತಾ, ಯಾವತ್ತೂ ಕೂಡ ನನ್ನ ತಮ್ಮ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಅಮಲ ನಾಟಕ ಮಾಡ್ತಿದ್ದಾರೆ. ನಂತರ ಸಾವಿತ್ರಿಯವರು ಏನು ಅಮಲ ನೀನು ಯಾವುದು ಕೂಡ ಇದನ್ನೆಲ್ಲ ನಂಬ್ತಾನೆ ಇರಲಿಲ್ಲ, ಇವತ್ತು ನಂಬಿ ಇದನ್ನೆಲ್ಲ ಮಾಡ್ತಿದ್ಯಾ, ತುಂಬಾ ಖುಷಿ ಆಗ್ತದೆ, ನಿನ್ನ ತಮ್ಮನ ಎಷ್ಟು ಪ್ರೀತಿ ಮಾಡ್ತೀಯಾ ನೀನು ಅಂತ ಹೇಳ್ತಿದ್ದಾರೆ. ನಂತರ ಏನಪ್ಪ ಮಾಡೋದು ಇದೆಲ್ಲ ಇವಳು ಕಿತಾಪತಿನೇ ಅಂತ ಅಂದ್ಕೊಂಡು ಅಮಲ ಅನ್ಕೋತಾಳೆ. ನಂತರ ಸ್ನಾನ ಮಾಡಿಬಿಡಿ ಅಕ್ಕ ಅಂದಾಗ ಇಲ್ಲ ಆಲ್ರೆಡಿ ನಾನು ಸ್ನಾನ ಮಾಡಿದ್ದೀನಿ ಅಂದಾಗ ಆದರೂ ಕೂಡ ಪೂಜೆ ಮಾಡಬೇಕಿದ್ರೆ ಮಡಿಯಿಂದ ಮಾಡಬೇಕು ನಡೀರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಗಣಪತಿ ಅಂಕಲ್ ನಮ್ಮ ಅಮಲ ವ್ರತ ಮಾಡ್ತೀನಿ ಅಲ್ಲ, ಏನೋ ಕಿತಾಪತಿ ಮಾಡ್ತಿದ್ದಾಳೆ ಯಾರಾಧನ ಮಣ್ಮುಖಿಸ್ತಾಳೆ ಅಮಲನ ಅಂತ ಅನ್ಕೋತಿದ್ದಾಗೆ ಅಕ್ಕ ಎಲ್ಲಿ ಅದಕ್ಕೆ ಎಲ್ಲಿ ಅಂತ ಬರ್ತಾಳೆ ಆರಾಧನಾ. ಏನು ನಾಟಕ ಮಾಡ್ತಿದ್ಯಾ, ನಮ್ಮ ಅಮಲನ್ ವಿರುದ್ಧ ಕತಿ ಮಸ್ತು ಅವ್ರಿಗೆ ಏನು ತೊಂದರೆ ಕೊಡಬೇಕು ಅಂತ ಅನ್ಕೊಂಡಿದ್ಯಾ ನೀನು ಅಂತ ಗಣಪತಿ ಅಂಕಲ್ ಕೇಳ್ತಿದ್ದಾಗೆ ನಾಟಕ ಮಾಡ್ತಿರೋದು ನಾವ ನೀವಾ, ಅತಿ ಆಯಿತು ಅಂದರೆ ಕಾಲಲ್ಲಿ ಹಾಕೊಂಡು ತುಳಿದಾಕ್ಬಿಡ್ತೀನಿ ಅಂತ ಹೇಳ್ಬಿಡ್ತಾಳೆ. ಬೆಚ್ಚ ಬಿದ್ದುಬಿಡ್ತಾರೆ ಗಣಪತಿ ಅಂಕಲ್. ನಂತರ ಒಳಗಡೆ ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಇರ್ತಾರೆ. ಅಮಲ ಅಕ್ಕ ಬನ್ನಿ, ನಿಮಗೋಸ್ಕರ ನಾನು ವ್ರತಕ್ಕೆ ಎಲ್ಲ ರೀತಿ ಪೂಜೆನ ರೆಡಿ ಮಾಡಿದ್ದೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಅಕ್ಕ ಸಹಸ್ರನಾಮ ಹೇಳಬೇಕು, ನಿಮಗೆಲ್ಲ ತಿಂಡಿ ಬಡಿಸ್ತೀನಿ ಬನ್ನಿ ಅಂತ ಸಾವಿತ್ರಿ ಅವ್ರಿಗೆ ಮತ್ತು ಸುಶಾಂತ್ಗೆ ಹೇಳಿದ್ರೆ ಏನು ಬೇಡ ಅಕ್ಕ ಪೂಜೆ ಮಾಡಿದ್ಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಸಾವಿರ ಸಹಸ್ರನಾಮ ಹೇಳ್ಬೇಕಾ, ಇವಳು ನನ್ನ ವಿರುದ್ಧ ಆಡ್ತಾ ಇದ್ದಾಳೆ, ಆಡಲಿ ಆಡಲಿ ನಾನು ಏನು ಮಾಡಬೇಕು ಗೊತ್ತು ಅಂತ ಅಮಲ ಕೂಡ ಅನ್ಕೋತಿದ್ದಾರೆ. ನಂತರ ಈ ಕಡೆ ಸರಿ ಆಯಿತು ಅಕ್ಕನ ಜೊತೆಲೆ ಮಾಡೋಣ ಅಂತ ಹೇಳಿ ಆರಾಧನಾ ಅಮಲಾಗೆ ಲುಕ್ ಕೊಡ್ತಿದ್ದಾಳೆ.